ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಮಲ್ಲಿಕಾರ್ಜುನ್ ಎಂಬತಕ್ಕಂಥವರು ಒಂದು ಕಮೆಂಟ್ ಮಾಡಿದ್ದಾರೆ. ಅವರು ಕಮೆಂಟ್ ಮಾಡಿರ್ತಕ್ಕಂಥ ವಿಷಯ ಏನಂದರೆ, ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಎಲ್ಲರೊಳಗೆ ಇರುವ ಆ ಬ್ರಹ್ಮ ಚೈತನ್ಯವೇ ಗುರುವಾಗಿ ಇರುವುದೇ? ಕ್ವಶನ್ ಮಾರ್ಕ್ ಇದೆ ಇಲ್ಲಿ. ಮತ್ತು ಪ್ರತಿಯೊಬ್ಬರಿಗೆ 7 ಗುರುಗಳು ಇರುತ್ತಾರೆ ಎಂದು ಹೇಳುತ್ತಾರೆ, ಇದು ಹೇಗೆ ಸತ್ಯ? ಅದರಲ್ಲಿ ಕ್ವಶನ್ ಅವ್ರು ಕೇಳಿರ್ತಕ್ಕಂಥದ್ದು. ದೀಕ್ಷಾಗುರು, ಮೋಕ್ಷಗುರು, ಶಿಕ್ಷಾಗುರು ಇತ್ಯಾದಿ. ನಾವು ಗುರುವನ್ನು ಹುಡುಕುವುದು ಹೇಗೆ? ಅಮ್ಮ, ನಿಮ್ಮ ಉತ್ತರಕ್ಕೆ ಕಾಯುತ್ತಿರುತ್ತೇನೆ ಎಂದು ಅವರು ಕಮೆಂಟ್ ಮಾಡಿರ್ತಕ್ಕಂಥದ್ದು. ಈಗ ಈ ವಿಡಿಯೋದ ವಿಚಾರ ಇವರು ಕಮೆಂಟ್ ಮಾಡಿರ್ತಕ್ಕಂಥದ್ದಾಗಿ ಇದೆ. ಹಾಗೆಯೇ ಜೊತೆ ಜೊತೆಗೆ ಇಲ್ಲಿ ತಿಳಿಸಿರ್ತಕ್ಕಂತಹ ಅಂಶಗಳನ್ನು ನೀವು ಗಮನಿಸಿ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಇಲ್ಲಿ ಯಾವುದು ಸಕಾರಾತ್ಮಕತೆ ಎಂಬತಕ್ಕಂಥದ್ದು ಜಗತ್ತಿನಲ್ಲಿ ಏನಿದೆ ಅದೆಲ್ಲವೂ ಕೂಡ ಪರಬ್ರಹ್ಮನೇ ಆಗಿದ್ದಾನೆ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವ ಮಹೇಶ್ವರರನ್ನೇ ನಾವು ಕಾಣ್ತೇವೆ. ಅದಕ್ಕೆ ಮಿಗಿಲಾಗಿ ಯಾವುದು ಹಾನಿಕಾರಕ ಉತ್ಪನ್ನ ಆಗಿದೆ. ಈಗ ಬೆಂಕಿಯನ್ನು ನಾವು ಕತ್ತಿಸಿದಂಥ, ಸೌದೆಯನ್ನು ಕತ್ತಿಸಿದಂಥ ಪಕ್ಷದಲ್ಲಿ ಬೆಳಕು ಬಂದು ಅದರಲ್ಲಿ ಕೆಂಪು ಜ್ವಾಲೆ, ಹಳದಿ ಜ್ವಾಲೆಯನ್ನು ಕೂಡ ನಾವು ನೋಡ್ತೇವೆ. ಅದರ ನಂತರದ ಮೇಲ್ಭಾಗದಲ್ಲಿ ಬರ್ತಕ್ಕಂಥದ್ದೇನು? ಹೊಗೆ. ಇಲ್ಲಿ ಭೂಮಂಡಲದಲ್ಲಿ ಮನುಷ್ಯ ಸೃಷ್ಟಿ ಎಂಬತಕ್ಕಂಥದ್ದನ್ನು ಮಾಡಿದ್ದಾರೆ. ಇದಕ್ಕೆ ಅಗ್ನಿಕುಂಡ ಅಂತ ತಗೊಳ್ಳಿ. ಯಾವುದು ಈ ಮನುಷ್ಯ ಜೀವರಾಶಿಯನ್ನೇ ಏನು ಈ ಮನುಷ್ಯ ಸಂಪತ್ತನ್ನು ಏನು ಸೃಷ್ಟಿ ಮಾಡಿದ್ದಾರೆ, ಇದು ಅಗ್ನಿಕುಂಡ. ಈ ಅಗ್ನಿಕುಂಡದಲ್ಲಿ ಈ ಪೃಥ್ವಿ ಅಗ್ನಿಕುಂಡ, ಈ ಪೃಥ್ವಿಯಲ್ಲಿ ಈ ಮನುಷ್ಯ, ಪ್ರಾಣಿ, ಪಕ್ಷಿ, ಜೀವ, ಜಂತು, ಹಾಗೆ ಅದರಿಂದ ಉತ್ಪನ್ನವಾಗಿರ್ತಕ್ಕಂತಹ ಈಗ ನಾವು ಸಾಕಷ್ಟು ನೋಡ್ತೇವೆ. ಮನೆ ಆಗಿರ್ಬೋದು, ಉತ್ಪನ್ನಗಳಾಗಿರಬಹುದು, ಈ ರೀತಿಯಾಗಿ ಎಲ್ಲ ನೋಡಿ ಇದರಲ್ಲಿ ಬರ್ತಕ್ಕಂಥದ್ದೇನಿದೆ ಉತ್ಪನ್ನಗಳಲ್ಲಿ ಕಲುಷಿತ ನೆಲ, ಜಲ, ವಾಯು. ಈ ಒಂದು ನೆಲ, ಜಲ, ವಾಯು ಕಲುಷಿತವಾಗಿ ಸಂಕಲ್ಪಗಳು ಕೂಡ ಕಲುಷಿತವಾಗಿದ್ದಾವೆ. ಇದೇನು ಭೂಮಿ ಎಂಬತಕ್ಕಂಥ ಯಜ್ಞಕುಂಡದಲ್ಲಿ ಸೌದೆ ಎಂಬತಕ್ಕಂತಹ ಮನುಷ್ಯವರ್ಗ, ಪ್ರಾಣಿ, ಪಕ್ಷಿ, ಜೀವಜಂತುವನ್ನು ರಚನೆ ಮಾಡಿ ಬೆಂಕಿಯಂತೆ ಉರಿತಾ ಇರ್ತಕ್ಕಂತಹ ಜೀವನದ ಸ್ಥಿತಿಗತಿಯಲ್ಲಿ ಉತ್ಪನ್ನವಾಗ್ತಾ ಇರ್ತಕ್ಕಂಥದ್ದು ಬೆಳಕು ಹೆಚ್ಚಾದಂತಹ ಪಕ್ಷದಲ್ಲೂ ಸಕಾರಾತ್ಮಕತೆ. ಮನುಷ್ಯ ಬದುಕ್ತಾ ಇದ್ದಾನೆ, ಹುಟ್ತಾ ಇದ್ದಾರೆ, ಬದುಕ್ತಾ ಇದ್ದಾರೆ, ಸಾಯ್ತಾ ಇದ್ದಾರೆ. ಅಂದರೆ ಇದು ಬೆಂಕಿ ಬೆಳಗ್ತಾ ಇದೆ, ಜೀವನ ನಡೀತಾ ಇದೆ. ಅದರ ಜೊತೆ ಜೊತೆಗೆ ಕಪ್ಪು ಹೊಗೆ ಕೂಡ ಉತ್ಪನ್ನ ಆಗ್ತಾ ಇದೆ. ಅದರ ಅರ್ಥ ಏನು? ಹಾನಿಕಾರಕ ಕಾರ್ಯ, ಹಾನಿಕಾರಕ ಕೃತ್ಯ, ಹಾನಿಕಾರಕ ಸ್ಥಿತಿ, ಹಾನಿಕಾರಕ ಪರಿಣಾಮಗಳನ್ನು ಕೂಡ ನಾವು ಕಾಣ್ತೇವೆ. ಈ ಹಾನಿಕಾರಕ ಪರಿಣಾಮಗಳನ್ನೇ ಕುಕರ್ಮ ಎಂದು ನಾವು ಕರೀತೇವೆ. ಈ ಒಂದು ಕುಕರ್ಮ ಲೆಕ್ಕಾಚಾರಕ್ಕಾಗಿ ಏನಾಗುತ್ತೆ, ಸೃಷ್ಟಿ ವಿಧಾನ ಎಂಬತಕ್ಕಂಥದ್ದು ಸಾಕ್ತಾ ಇದೆ. ಹಾಗಾಗಿ ಇಲ್ಲಿ ನಾವು ಏನನ್ನು ಕಾಣ್ಬೋದು, ಯಾವುದು ಕುಕರ್ಮ ಉತ್ಪನ್ನವಾಗ್ತಾ ಇದೆ ಆ ಒಂದು ಕುಕರ್ಮ ಉತ್ಪನ್ನತೆಯನ್ನು ಬಿಟ್ಟರೆ ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರಃ ಅಂದರೆ ಸಮಸ್ತ ಸೃಷ್ಟಿಯು ಕೂಡ ಪರಬ್ರಹ್ಮನೇ ಆಗಿದ್ದಾನೆ. ಇಲ್ಲಿ ಉತ್ಪನ್ನವಾಗ್ತಿರ್ತಕ್ಕಂಥದ್ದು ಹೊಗೆ, ಅದರ ಲೆಕ್ಕಾಚಾರಕ್ಕೆ ಮಾತ್ರ ಮರುಸೃಷ್ಟಿ. ಮರುಸೃಷ್ಟಿ ಅಂದ್ರೇನು? ಪುನರಪಿ ಜನನಂ ಪುನರಪಿ ಮರಣಂ ಎಂಬತಕ್ಕಂಥದ್ದು ನಡೀತಾ ಇದೆ. ಹೀಗಿದ್ದಾಗ ಇಲ್ಲಿ ಎಲ್ಲರೊಳಗೆ ಇರುವ ಆ ಬ್ರಹ್ಮ ಚೈತನ್ಯವೇ ಗುರುವಾಗಿ ಇರುವುದೇ ಎಂಬತಕ್ಕಂಥದ್ದು ಪ್ರಶ್ನೆ. ಈಗಾಗಲೇ ನಾನು ಹೇಳಿದೆ ಏನಂತ, ಹೊಗೆ ಎಂಬತಕ್ಕಂಥದ್ದು ಏನು ಬರ್ತಾ ಇದೆ, ಈ ಹೊಗೆ ಕುಕರ್ಮಗಳು, ಅದನ್ನು ಹೊರತುಪಡಿಸಿ ಬೆಂಕಿ ಏನಿದೆ, ಸೌದೆಗಳೇನಿದೆ, ಭೂಮಿ ಎಂಬತಕ್ಕಂಥ ವೇದಿಕೆ ಏನಿದೆ, ಯಜ್ಞಕುಂಡ, ಯಜ್ಞಶಾಲೆ, ಪಾಠಶಾಲೆ ಏನಿದೆ, ಅದೆಲ್ಲವೂ ಕೂಡ ಭಗವಂತನೇ ಸೃಷ್ಟಿಯೇ ಆಗಿದೆ. ಹಾಗಾಗಿ ಎಲ್ಲರೊಳಗೆ ಇರುವ ಆ ಬ್ರಹ್ಮ ಚೈತನ್ಯವೇ ಗುರುವಾಗಿ ಇರುವುದೇ. ಅಹಂ ಬ್ರಹ್ಮಾಸ್ಮಿ, ನಾನು ಬ್ರಹ್ಮ ಎಂಬತಕ್ಕಂಥದ್ದು. ಹಾಗಾಗಿ ನಮ್ಮ ಆತ್ಮವೇ ಗುರು. ಆತ್ಮ ಪರಮಾತ್ಮನ ಸೃಷ್ಟಿ, ಪರಮಾತ್ಮನ ಅಂಶ. ಹಾಗಿದ ಮೇಲೆ ಆತ್ಮ ಎಂಬತಕ್ಕಂಥದ್ದೇನಿದೆ, ಈ ಚೈತನ್ಯ, ಆತ್ಮಕ್ಕೆ ಆವರಣವಾಗಿರ್ತಕ್ಕಂಥದ್ದು ಜೀವ, ಆ ಜೀವಕ್ಕೆ ಚೈತನ್ಯ ಅಂತ ನಾವು ಕರಿತೇವೆ. ಇಲ್ಲಿ ಇವರು ಕಮೆಂಟ್ ಮಾಡಿರ್ತಕ್ಕಂಥ ವಿಷಯವನ್ನು ಗಮನಿಸಿ, ಎಲ್ಲರೊಳಗೆ ಇರುವ ಆ ಬ್ರಹ್ಮ ಚೈತನ್ಯವೇ ಗುರುವಾಗಿ ಇರುವುದೇ ಖಂಡಿತವಾಗಿಯೂ. ನಾನು ಹಲವಾರು ವಿಡಿಯೋಗಳಲ್ಲಿ ಹೇಳಿದ್ದೇನೆ, ಆತ್ಮ ಎಂಬತಕ್ಕಂಥದ್ದು ಏನಿದೆ ಅದು ನಮಗೆ ಗುರು, ಅರಿವು ಎಂಬತಕ್ಕಂಥದ್ದೇನಿದೆ ಅದು ಶಿಕ್ಷಣ. ಹಾಗಾಗಿ ಆತ್ಮ ಪರಮಾತ್ಮನ ಅಂಶ ಅಂದಮೇಲೆ ನಾವು ಸಮಸ್ತ ಲೋಕದಲ್ಲೂ ಕೂಡ ಯಾವುದು ಜೀವಿತವಾಗಿದೆ, ಯಾವುದು ಬೆಳೀತಾ ಇದೆ, ಕಲ್ಲುಗಳು ಕೂಡ ಬೆಳೀತಾವೆ, ಹಾಗಾದರೆ ಅದು ಚೈತನ್ಯ. ಮರಗಿಡಗಳು ಬೆಳೀತಾವೆ, ಅದು ಚೈತನ್ಯ. ಹಾಗೆಯೇ ನಾವು ನೀರನ್ನು ತಗೊಂಡ್ರೂ ಕೂಡ ಅದು ಉತ್ಪನ್ನವಾಗುತ್ತೆ, ಆವಿಯಾಗುತ್ತೆ, ಆವಿಯಾಗೋದು ಸತ್ತೋಗೋದು, ಮೇಲಿಂದ ಮಳೆ ಬರೋದು ಉತ್ಪನ್ನವಾಗೋದು, ಬದಲಾವಣೆ ಜೀವನ ನಡೆಯೋದು. ಈ ಒಂದು ಸ್ಥಿತಿಯನ್ನು ಕೂಡ ನಾವು ನೋಡಿದ್ರೆ ಅದಕ್ಕೂ ಕೂಡ ಹುಟ್ಟು, ಜೀವನ ಮತ್ತು ಸಾವು ಎಂಬತಕ್ಕಂಥದ್ದು ಕೂಡ ನೀರಿಗೂ ಇದೆ. ಅಂದರೆ ಅದು ಚಲನೆಯುತವಾಗಿದೆ ಅಂತ ಅರ್ಥ. ಹೀಗಿದ್ದ ಮೇಲೆ ತತ್ವಗಳಲ್ಲೂ ಕೂಡ ಈ ಪರಿಸ್ಥಿತಿ ಮತ್ತು ಪರಿಣಾಮ ಬದಲಾವಣೆಯನ್ನು ನಾವು ನೋಡ್ತೇವೆ. ಹಾಗಿದ್ದ ಮೇಲೆ ಎಲ್ಲರಲ್ಲೂ ಕೂಡ ಯಾವುದು ಜೀವ ಇದೆ, ಯಾವುದು ಬೆಳೀತಾ ಇದೆ, ಆ ಬೆಳೀತಾ ಇರ್ತಕ್ಕಂಥದ್ದೆಲ್ಲವೂ ಕೂಡ ಏನು ಚೈತನ್ಯ. ಅದನ್ನು ನಾವೇನು ಕರಿತೇವೆ? ಭಗವಂತ ಅಂತ ಕರಿತೇವೆ. ಈ ಬ್ರಹ್ಮ ಚೈತನ್ಯವೇ ಗುರುವಾಗಿ ಇರುವುದು, ಖಂಡಿತವಾಗಿಯೂ ಇರುವುದು. ಆತ್ಮ ಬ್ರಹ್ಮ, ಆತ್ಮ ಬ್ರಹ್ಮ ಅಂತ ನಾವು ಕರಿತೇವೆ. ಈ ಆತ್ಮವೇ ಬ್ರಹ್ಮವಾಗಿದೆ, ಗುರುವಾಗಿದೆ. ಇಲ್ಲಿ ಬರ್ತಕ್ಕಂಥ ಶಿಕ್ಷಣ ಎಂಬತಕ್ಕಂಥದ್ದೇನಿದೆ ಅದು ಅರಿವು, ತಿಳುವಳಿಕೆ ಅಂತ ನಾವು ಕರಿತೇವೆ. ಹಾಗಾಗಿ ಎಲ್ಲರಲ್ಲಿರುವ ಚೈತನ್ಯವೇ ಗುರುವಾಗಿ ಇರುವುದು. ಎಲ್ಲರಲ್ಲಿರುವ ಆತ್ಮಕ್ಕೆ ಆವರಣವಾಗಿರ್ತಕ್ಕಂಥದ್ದೇನು? ಆ ಜೀವಸ್ಥಿತಿ ಸಕಾರಾತ್ಮಕವಾಗಿದ್ರದ್ದು ಚೈತನ್ಯ, ಸಕಾರಾತ್ಮಕ ಚೈತನ್ಯ. ಹಾಗಾಗಿ ಅದು ಗುರುವಾಗಿ ಇರುವುದೇ. ಮತ್ತು ಪ್ರತಿಯೊಬ್ಬರಿಗೆ 7 ಗುರುಗಳು ಇರುತ್ತಾರೆ. ಗಮನಿಸಿ, ಪ್ರತಿಯೊಬ್ಬರಿಗೆ 7 ಗುರುಗಳು ಇರುತ್ತಾರೆ. ಅಂದರೆ ಇಲ್ಲಿ ದೇಹವನ್ನು ಮಾತ್ರವನ್ನಾಗಿ ನೋಡದೆ ದೇಹದ ಜೀವನದಲ್ಲಿ ದೀಕ್ಷ ಬ್ರಹ್ಮ ಅದು ನಂತರದಲ್ಲಿ ಬರೋದು, ಮೋಕ್ಷ ಬ್ರಹ್ಮ ನಂತರದಲ್ಲಿ ಬರೋದು, ಶಿಕ್ಷಾ ಗುರು ನಂತರದಲ್ಲಿ ಬರೋದು. ಬದಲಿಗೆ ಈ ಒಂದು ಹುಟ್ಟಿಗೆ ದಾರಿಯನ್ನು ಕೊಡ್ತಕ್ಕಂಥದ್ದು, ಈ ಮನುಷ್ಯನ ಹುಟ್ಟಿಗೆ ಕಾರಣವಾಗ್ತಕ್ಕಂಥ ಗುರು ಆ ಪರಬ್ರಹ್ಮನೇ ಆಗಿದ್ದಾನೆ. ನಂತರದಲ್ಲಿ ಹುಟ್ಟುವಾಗ ದೊರೆತಕ್ಕಂಥ ಜೀವ ಏನಿದೆ, ತಂದೆ ಗುರು, ತಾಯಿ ಗುರು. ನಂತರದಲ್ಲಿ ಬರ್ತಕ್ಕಂಥದ್ದು ಆ ಜೀವಕ್ಕೆ ಸಂಸ್ಕಾರ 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 ಅಂತ ಕರಿತೇವೆ. ಸಂಸ್ಕಾರ ಅಂತ ಸತ್ತೋದಾಗ ಆಗೋದು. ಹೀಗೆ ಹುಟ್ಟಂಥ ಸಂದರ್ಭದಲ್ಲಿ 16 ಸಂಸ್ಕಾರಗಳು. ಈ ಒಂದು 16 ಸಂಸ್ಕಾರಗಳಲ್ಲಿ ಪ್ರಥಮವಾಗಿ ಏನು ಹೆಸರನ್ನು ಇಡ್ತಕ್ಕಂಥ ಸಂದರ್ಭ ಬರುತ್ತೆ. ಶಿಕ್ಷಣ ಕೊಡೋದು ನಂತರದಲ್ಲಿ, ಮೊದಲಿಗೆ ಹೆಸರನ್ನು ಇಡ್ತಕ್ಕಂತಹ ಈ ಶಾಸ್ತ್ರೋಕ್ತ ಸಂಸ್ಕಾರ ಏನಿದೆ ಆ ಸಮಯದಲ್ಲಿ ಬರ್ತಕ್ಕಂಥವ್ರು ಓಂ ನಮಃ ಶಿವಾಯ ಇದನ್ನು ಕಿವಿಗೆ ಹೇಳ್ತಾರೆ, ಗುರುವಿನ ಮೂಲ ಮಂತ್ರ. ಈ ಸಂದರ್ಭದಲ್ಲಿ ಅಲ್ಲಿ ಏನಾದರೂ ಮೂರನೇ ಗುರು ಉತ್ಪನ್ನವಾದರು. ನಂತರದಲ್ಲಿ ಶಿಕ್ಷಣದ ಗುರು, ನಂತರದಲ್ಲಿ ದೀಕ್ಷೆಯನ್ನು ಕೊಡ್ತಕ್ಕಂಥ ಗುರು. ಯಾರು ಶಿಕ್ಷಣವನ್ನು ಕೊಡೋದು ನಾವು ABCD ಕಲಿತೇವೆ, ಅದು ಶಿಕ್ಷಣದ ಗುರುವೇ. ನಂತರದಲ್ಲಿ ದೀಕ್ಷೆ ಕೊಡ್ತಕ್ಕಂಥದ್ದು, ಆ ಜೀವ ಆಧ್ಯಾತ್ಮಿಕದಲ್ಲಿ ಪ್ರಗತಿಯನ್ನು ಹೊಂದಿ ಸಿದ್ಧಿ ಶಕ್ತಿಯನ್ನು ಪಡೆಯುವುದಾದರೆ ಅಲ್ಲಿ ಕ್ರಮಬದ್ಧಗೊಳಿಸಲು ಅದನ್ನು ದೀಕ್ಷೆಯನ್ನು ಕೊಟ್ಟು ಕ್ರಮಬದ್ಧಗೊಳಿಸಲಾಗತ್ತೆ. ಅಲ್ಲಿ ದೀಕ್ಷಾ ಗುರುವನ್ನು ನೋಡ್ತೇವೆ. ಅದರ ಜೊತೆ ಜೊತೆಗೆ ಮತ್ತೊಬ್ಬರು ಗುರು ಇರ್ತಾರೆ. ಜೀವನಾದ್ಯಂತ ತಂದೆ ತಾಯಿ ಪಕ್ಕದಲ್ಲಿದ್ದರೂ ಮಗು ಅದು ಯಾವಾಗಲೂ ಕೂಡ 24 ಗಂಟೆಗಳ ಸಮಯದಲ್ಲಿ ತಂದೆ ತಾಯಿಗಳ ಕಣ್ಣುಗಳ ದೃಷ್ಟಿಯಲ್ಲಿರೋದಿಲ್ಲ. ಸದಾ ಈ ಜೀವರಕ್ಷಣೆಯ ಗುರುವಿನ ನೆರಳಲ್ಲಿ ಇರುತ್ತೆ. ಆ ಜೀವಕ್ಕೆ ಉತ್ಪನ್ನಕ್ಕೆ ಕಾರಣರಾಗಿರ್ತಕ್ಕಂಥ ತಂದೆ ತಾಯಿ ಸದಾಕಾಲ ನೋಡಲಿಕ್ಕಾಗೋದಿಲ್ಲ. ಆ ಸಂದರ್ಭದಲ್ಲಿ ಆ ಜೀವವನ್ನು ಯಾರು ನೋಡ್ತಾರೆ, ಪಾಲನೆ ಪೋಷಣೆ ಮಾಡ್ತಾರೆ, ಅವರು ತಂದೆ ತಾಯಿ ಗುರು. ಅವರು ಯಾವಾಗಿರ್ತಾರೆ? ಆತ್ಮಸ್ವರೂಪದಲ್ಲಿದ್ದಾಗಲೂ ಇರ್ತಾರೆ, ಮನುಷ್ಯನಾಗಿದ್ದಾಗಲೂ ಇರ್ತಾರೆ. ನಂತರದಲ್ಲಿ ಕೂಡ ಜೀವನ ಪಯಣ ಆಗುವಾಗ ಸರಿ ತಪ್ಪು ಸರಿ ತಪ್ಪು ಸರಿ ತಪ್ಪು ಪ್ರತಿಯೊಂದು ಕಾರ್ಯದಲ್ಲೂ ಪ್ರತಿಯೊಂದು ವಿಚಾರದಲ್ಲೂ ಹೇಳ್ಕೊಟ್ಟು ನಡೆಸ್ತಾ ನುಡಿಸ್ತಾ ಬದುಕಿಸ್ತಾರಲ್ಲ ಅವರ ಅಗೋಚರ ಗುರು. ಅವರು ಎರಡಕ್ಕೂ ಗುರು. ಯಾವುದಕ್ಕೆ? ಭೌತಿಕ ದೇಹ ಇದ್ದಂಥ ಪಕ್ಷದಲ್ಲೂ ಭೌತಿಕ ದೇಹಕ್ಕೂ ಗುರು, ಅಲ್ಲಿ ಜೀವ ಇರುತ್ತೆ. ಹಾಗೆ ಆತ್ಮಕ್ಕೂ ಕೂಡ ಗುರು. ಇವರು ಎಂದೂ ಕೂಡ ದೂರ ಆಗೋದಿಲ್ಲ. ಅದಕ್ಕೆ ದೇವರನ್ನು ನೀನು ಎಲ್ಲೂ ಹುಡುಕ್ಬೇಡ, ನಿನ್ನ ಹೃದಯದಲ್ಲೇ ಹುಡುಕು, ನಿನ್ನ ಆತ್ಮದಲ್ಲಿ ಹುಡುಕು, ಅಲ್ಲಿ ಸಿಗ್ತಾರೆ. ಆತ್ಮ ಸಾಕ್ಷಾತ್ಕಾರ ಆದರೆ ಪರಮಾತ್ಮನ ಸಾಕ್ಷಾತ್ಕಾರ ಆಗೇ ಆಗುತ್ತೆ ಅಂತ ನಾನು ಹೇಳ್ತೇನೆ. ದೈವ ಶಕ್ತಿಗಳ ಅನುಗ್ರಹ ಕೃಪೆಗಳು ಕೂಡ ಎಲ್ಲಿಂದ ಅಲ್ಲಿಂದ ಇಲ್ಲಿಂದ ಎಲ್ಲಿಂದನೂ ಸಾರಿ ಬಂದಿದ್ದ.
ಹಾಗಾಗಿ ನಮ್ಮನ್ನು ಸದಾ ಕಾಲ ಎಲ್ಲರೂ ಕಾಯಲಿಕ್ಕೆ ಸಾಧ್ಯನೇ ಇಲ್ಲ. ಈ ಪ್ರಕೃತಿಯ ಒಳಗೆ ಪ್ರಕೃತಿಯಾಗಿರುವ ಆತ್ಮದ ಚೈತನ್ಯವನ್ನು ಹೊಂದಿರತಕ್ಕಂಥ ಈ ಜೀವಿತ ಶಕ್ತಿ ಸದಾ ಜೀವಿತವಾಗಿರುತ್ತೆ. ಇದು ಸದಾ ಜೀವಿತವಾಗಿ ಸದಾ ಕಾಲ ಇರ್ತಾರಲ್ವಾ ಆ ಗುರು. ನಂತರದಲ್ಲಿ ಮೋಕ್ಷ ಗುರು ಯಾರು? ಮೋಕ್ಷ ಪ್ರದಾಯಿನಿ ಜಗನ್ಮಾತೆ, ಮೋಕ್ಷವನ್ನು ಕೊಡ್ತಕ್ಕಂತಹ ಗುರುವಾಗಿದ್ದಾಳೆ. ಅಲ್ಲಿಗೆ 7 ಜನ ಗುರುಗಳಾಯಿತು. ಶಿಕ್ಷಣವನ್ನು ಕೊಡ್ತಕ್ಕಂಥವ್ರು ಅವರೊಬ್ಬರು ಗುರು ಆದರೆ, ದೀಕ್ಷೆ ಕೊಡ್ತಕ್ಕಂಥವ್ರು ಅವರು ಇದ್ದಾರೆ, ಹುಟ್ಟಿಗೆ ಕಾರಣ ಆಗೋರು, ಮತ್ತು ಹುಟ್ಟಿನಿಂದ ಅಲ್ಲಿಂದ ಮೋಕ್ಷವನ್ನು ಕೊಡ್ತಕ್ಕಂಥವ್ರು, ಮತ್ತು ಸಾಗಿಸ್ತಕ್ಕಂಥವ್ರು ತಂದೆ ತಾಯಿಗಳು ಗುರು. ಹಾಗೆ ಆ ಹುಟ್ಟಿನ ಸಂದರ್ಭದಲ್ಲಿ ಆ ಹೆಸರು ಇತ್ಯಾದಿಯನ್ನು ಕೊಡ್ತಕ್ಕಂಥದ್ದು ಮತ್ತು ಆ ಸಂದರ್ಭದಲ್ಲಿ ಭಗವಂತನ ನಾಮಸ್ಮರಣೆಯನ್ನು ಮಾಡ್ತಕ್ಕಂಥದ್ದು ಕಿವಿಯಲ್ಲಿ ಹೇಳಿ ಅವರು ಗುರು. ಈ ರೀತಿಯಾಗಿ ಹಲವು ವಿಧದ ಗುರುಗಳನ್ನು ನಾವು 7 ರೀತಿಯಾದಂಥ ಗುರುಗಳನ್ನು ನೋಡೋದಾದರೆ ಸದಾ ಕಾಲದಲ್ಲೂ ಕೂಡ ಗುರುವಿನೊಂದಿಗೆ ಇರ್ತೇವೆ. ಹಾಗೆ ಇವ್ರು ಮುಂದುವರೆದಿರು ಕೇಳಿರೋದು, ನಾವು ಗುರುವನ್ನು ಹುಡುಕುವುದು ಹೇಗೆ? ನೀವು ಗುರುವನ್ನು ಹುಡುಕುವ ಅಗತ್ಯ ಇಲ್ಲ. ನಿಮ್ಮಲ್ಲಿ ಸಕಾರಾತ್ಮಕತೆಯನ್ನು ಹೆಚ್ಚಿಸಿ, ನಿಮ್ಮಲ್ಲಿ ಭಕ್ತಿಯನ್ನು ಹೆಚ್ಚಿಸಿ, ನೀವು ಜ್ಞಾನವನ್ನು ಅಭಿವೃದ್ಧಿ, ಆಧ್ಯಾತ್ಮಿಕ ಜ್ಞಾನವನ್ನು ಅಭಿವೃದ್ಧಿಗೊಳಿಸಿಕೊಳ್ಳುವ ನಿರಂತರ ಶಿಕ್ಷಣ ಪಡಿತಕ್ಕಂತಹ ವಿದ್ಯಾರ್ಥಿಯಾಗಿ ಯಾವಾಗ ನಿಮ್ಮ ಈ ಒಂದು ವಿದ್ಯಾರ್ಥಿತನ ಜ್ಞಾನವನ್ನು ಪಡಿತಕ್ಕಂಥದ್ದು ಮತ್ತು ಸಕಾರಾತ್ಮಕ ಆಚರಣೆಯನ್ನು ಮಾಡ್ತಕ್ಕಂಥದ್ದು ನಿರಂತರ ಸಾಗತ್ತೆ, ಆ ಸಂದರ್ಭದಲ್ಲಿ ನಿಮಗೆ ಇಷ್ಟವಾದಂಥ ದೈವಶಕ್ತಿಯನ್ನು ಕುರಿತು ಮಂತ್ರವನ್ನು ಹೇಳಿದರೆ ವಿಶೇಷವಾಗಿ ಶಿವಪ್ಪನನ್ನೇ ಗುರುವನ್ನಾಗಿ ಸ್ವೀಕರಿಸಬಹುದು. ಶಿವಪ್ಪನಿಗೆ ಸಂಬಂಧಪಟ್ಟಂತಹ ಓಂ ನಮಃ ಶಿವಾಯ ಮಂತ್ರವನ್ನು ತಾವು ಸ್ವೀಕರಿಸಿದಿ, ಜೊತೆಗೆ ಆ ಒಂದು ಮಂತ್ರವನ್ನು ಹೇಳ್ತಾ ಇದ್ದರೆ ನಿಮಗೆ ಅವಶ್ಯವಾಗಿ ದೈವಿಕ ಶಕ್ತಿಯಲ್ಲಿಯೇ ಗುರುವಾಗಿ ಲಭ್ಯವಾಗ್ತಾರೆ. ಈ ರೀತಿಯಾಗಿ ನೀವು ಗುರುವನ್ನು ಹುಡುಕುವ ಅಗತ್ಯವಿಲ್ಲ. ಬದಲಿಗೆ ಆ ದೈವಶಕ್ತಿಯ ಅನುಗ್ರಹಕ್ಕೆ, ಕೃಪೆಗೆ ಪಾತ್ರರಾದರೆ ಸಾಕು, ಅವರು ಗುರುವನ್ನು ನಿಮಗೆ ಕರುಣಿಸ್ತಾರೆ. ಅದು ಆಧ್ಯಾತ್ಮಿಕ ಶಕ್ತಿಯ ರೂಪದಲ್ಲಿ ಕರುಣಿಸ್ತಾರೆ, ಅಥವಾ ನಿಮಗೆ ಇಷ್ಟ ಇದ್ದರೆ ನಿಮಗೆ ಯಾವ ಕಡೆ ಒಲವಿರುತ್ತೆ ಆ ಒಲವಲ್ಲಿ ಆ ಯೋಗ್ಯರು ಈ ದೇಹಧಾರಿ ಗುರು ಇದ್ದಂಥ ಪಕ್ಷದಲ್ಲಿ ಅವ್ರಿಗೂ ಅವರ ಒಂದು ಸಂಪರ್ಕಕ್ಕೆ ತಲುಪಿಸ್ತಕ್ಕಂಥದ್ದು ಕೂಡ ಇರುತ್ತೆ. ಹಾಗಾಗಿ ಗುರುವಿನ ಬಗ್ಗೆ ಚಿಂತಿಸದಿರಿ, ಆಧ್ಯಾತ್ಮಿಕ ಕಾರ್ಯಗಳನ್ನು ಮಾಡಿ. ಆತ್ಮವೇ ನಿಮ್ಮ ಸ್ವಂತ ಆತ್ಮ ಏನಿದೆ ಅದೇ ಗುರು, ನೀವು ಪಡಿತಕ್ಕಂಥ ಜ್ಞಾನ ಏನಿದೆ ಅದೇ ಅರಿವು. ಇದ್ರ ಬಗ್ಗೆ ಗಮನ ಇರಲಿ.
ನಿಮ್ಮ ಪೂಜೆ ಕೈಂಕರ್ಯ, ಜಪ, ತಪ, ಮಂತ್ರ ಇತ್ಯಾದಿಗಳ ಕಾರ್ಯ ನಿರಂತರವಾಗಿ ಸಾಗ್ತಾ ಇರಲಿ. ನಿಮ್ಮ ಮೇಲಿನ ಈ ಒಂದು ದೈವ ಕೃಪೆಗೆ ನೀವು ಪಾತ್ರ ಆಗಬೇಕಂತ ಅಂದರೆ ಆ ಸಂದರ್ಭದಲ್ಲಿ ಪರೀಕ್ಷೆಗಳು ಕೂಡ ಎದುರಾಗ್ತವೆ. ಆ ಪರೀಕ್ಷೆಗಳನ್ನು ನೀವು ಎದುರಿಸಿದ ನಂತರ, ಪಾಸಾದ ನಂತರ ನಿಮಗೆ ಅವಶ್ಯವಾಗಿ ನೀವು ಬಯಸಿದಂತಹ ಪಕ್ಷದಲ್ಲಿ ಯೋಗ್ಯ ದೇಹ ಇರ್ತಕ್ಕಂಥ ಮನುಷ್ಯ ಯಾರು ಬದುಕಿರ್ತಾರೆ ಅಂತಹ ಗುರುಗಳ ಪ್ರಾಪ್ತಿಗೆ ಅನುಕೂಲ ಆಗುತ್ತೆ. ಹಾಗೆ ಇಲ್ಲ ನಿಮ್ಮ ಆಧ್ಯಾತ್ಮಿಕ ಪ್ರಯಾಣದಲ್ಲಿ ಅಷ್ಟರ ಮಟ್ಟಿಗೆ ನಿಮಗೆ ಪ್ರಗತಿ ಇದ್ದಂತಹ ಪಕ್ಷದಲ್ಲಿ ಆಗ ಸೂಕ್ಷ್ಮ ಶಕ್ತಿ ರೂಪದಲ್ಲಿ ದೈವದ ಕೃಪೆ ಗುರುವಿನ ರೂಪದಲ್ಲಿ ಲಭ್ಯವಾಗ್ತಕ್ಕಂಥದ್ದು ಕೂಡ ಇರುತ್ತೆ. ನಿರಂತರ ಪ್ರಯತ್ನ ಮತ್ತು ದೈವ ಕೃಪೆಗೆ ಪಾತ್ರರಾಗಲು ಅವರು ನಿಮಗೆ ಒದಗಿಸ್ತಕ್ಕಂಥ ಪರೀಕ್ಷೆಗಳೇನಿರ್ತಾವೆ ಅದರಲ್ಲಿ ಗೆಲ್ತಕ್ಕಂಥದ್ದು, ಅದರಲ್ಲಿ ಆ ಪರೀಕ್ಷೆಯನ್ನು ನೀವು ಪಾಸ್ ಮಾಡ್ತಕ್ಕಂಥದ್ದು ಕೂಡ ಅಗತ್ಯ ಇರುತ್ತೆ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೇನೆ. ಯಾರಿಗಾರಿಗೂ ನಕಾರಾತ್ಮಕ ಆತ್ಮಗಳ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ, ಮಾಟಮಂತ್ರ ತಂತ್ರಮಂತ್ರ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ ಧೂಪದ ಪೌಡ್ರಿಗೆ ಆರ್ಡರ್ ಮಾಡ್ಬೋದು. ಇದನ್ನು ಸ್ಮೆಲ್ ತಗೊಳ್ಳೋದು, ಮೈಕೈಗೆ ಇಟ್ಕೊಳ್ಳೋದು, ಮನೆಗೆಲ್ಲ ಹರಡ್ತಕ್ಕಂಥ ಕಾರ್ಯ ನೀವು ಮಾಡೋದ್ರಿಂದ ಆತ್ಮ ಸಮಸ್ಯೆಗಳಿಂದ ಮುಕ್ತರಾಗಿ ತಂತ್ರಮಂತ್ರ ಬಾಧೆಗಳ ನಿವಾರಣೆ ಮಾಡ್ಕೋಬೋದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದನ್ನು ಮನೆಯಲ್ಲಿ, ಅಂಗಡಿ, ಮುಂಗಟ್ಟು ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲ ಆಗ್ತದೆ, ವ್ಯವಹಾರಗಳ ಕೈಗೂಡದ ಇತ್ಯಾದಿ ಅನುಕೂಲ ಕೂಡ ಲಭ್ಯ ಆಗುತ್ತೆ. ಹಾಗೆ ಆಯಿಲ್ ಕೂಡ ಲಭ್ಯ ಇದೆ. ದೇಹಕ್ಕೆ ಪ್ರತ್ಯೇಕ, ತಲೆಗೆ ಪ್ರತ್ಯೇಕ. ಫೋನ್ ನಂಬರ್ 6364205078. ಈ ನಂಬರಿಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಇದೇ ನಂಬರಿಗೆ ಕರೆ ಮಾಡಿ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ. ಹಸ್ತ ಪರಿಶೀಲನೆ ಮಾಡಿಸ್ಬೋದು, ಜಾತಕ ಪರಿಶೀಲನೆ ಮಾಡಿಸ್ಬೋದು, ಅಥವಾ ಇತರೆ ಸಮಸ್ಯೆಗಳಿದ್ದಂಥ ಪಕ್ಷಕ್ಕೆ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.